ವತಿಯಿಂದ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಮತ್ತು ಫಿಟ್ನೆಸ್ ಫಾರ್ ಆಲ್ ಎಂತ ನಿಟ್ಟಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಇಟ್ಟಿದ್ದೀವಿ. ಇದರಲ್ಲಿ ಸುಮಾರು ಐದು ಕಿಲೋಮೀಟರ್ ಮ್ಯಾರಥಾನ್ ಅಂತೂ ನಾವು ಇವತ್ತು ಆರ್ಗನೈಸ್ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಐದು ಸಾವಿರ ಐದು ಸಾವಿರಕ್ಕಿಂತ ಹೆಚ್ಚಿಗೆ ಜನ ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಭಾಗವಹಿಸಿದ್ದಾರೆ. ಅದನ್ನು ಬಿಟ್ಟು government engineering college students, doctors, bank employees, public organisations, N G Os N G Os paramilitary forces ಇವರೆಲ್ಲ ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮದು ಇವತ್ತು ಪ್ರಮುಖ ಉದ್ದೇಶ ಏನಿತ್ತು ಅಂತಂದರೆ, ಜನ ಜೊತೆಗೆ ಯಾವಾಗಲೂ ಪೊಲೀಸ್ ಇರ್ತೀವಿ ಅಂತ ಒಂದು ಉದ್ ಒಂದು ಮಾಹಿತಿಯನ್ನು ಜನಕ್ಕೆ ತಲುಪಿಸ್ಬೇಕು. ಅದನ್ನು ಬಿಟ್ಟು ಪಬ್ಲಿಕ್ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು. ಹಲವಾರು ವಿಷಯದಲ್ಲಿ ಪೊಲೀಸ್ ಜೊತೆಗೆ ಪೊಲೀಸ್ ಅವ್ರ ಜೊತೆಗೆ ಇದ್ದಾರೆ ಅಂತ ನಾವು ಒಂದು ಮೆಸೇಜನ್ನು ತಲುಪ್ಸೋಕ್ಕೆ ಇವತ್ತು ನಾವು ಒಂದು ಎಫರ್ಟನ್ನು ಮಾಡಿಸಿದ್ದೀವಿ. ಇದು ಭಾಗವಾಗಿ four thousand ninety three people first ನಮಗೆ ರಿಜಿಸ್ಟ್ರೇಷನ್ ಮಾಡಿದ್ರು. ಅದಾದಮೇಲೆ ಕೊನೆ ಮೂಮೆಂಟಲ್ಲಿ ಸಹ ಹಲವಾರು ಪಬ್ಲಿಕ್ ಬಂದು ನಮಗೆ ಪಾರ್ಟಿಸಿಪೇಟ್ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರ ಜನ ನಮಗೆ ಭಾಗವಹಿಸಿದ್ದಾರೆ. ಇಲ್ಲಿ ತುಂಬ ಹೆಮ್ಮೆ ಪಡುವ ಒಂದು ವಿಷಯ ಅಂದರೆ, ಸುಮಾರು ಮಕ್ಕಳು, especially eight years and above ಮಕ್ಕಳು ಮತ್ತು ಚಿಕ್ಕ ಪುಟಾಣಿ ಮಕ್ಕಳು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ ಮತ್ತು ಹಲವಾರು ಪಬ್ಲಿಕ್ ಇದರಲ್ಲಿ ಕೈ ಜೋಡಿಸಿದ್ದಾರೆ ಕೈ ಜೋಡಿಸಿದ್ದಾರೆ. ನಮಗೇನು ಉದ್ದೇಶ ಇತ್ತು, ಏನು ಪಬ್ಲಿಕ್ ಜೊ ನಮ್ಮ ಜೊತೆಗೆ ಇದ್ದಾರೆ, ಇಲ್ಲ ನಾವು ಪಬ್ಲಿಕ್ ಜೊತೆಗೆ ಇದ್ದೀವಿ ಅಂತ ಏನು ಸಂದೇಶ ನಾವು ತಲುಪಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ, ಅದರಲ್ಲಿ ಇವತ್ತು ಫುಲ್ಫಿಲ್ ಆಗಿದೆ ಅಂತ ನಮಗೆ ಅನಿಸಿಕೆ ಇದೆ.
ಸ್ಟೂಡೆಂಟಾ?
ಪೊಲೀಸ್ ಮುಂದೆ ಬಂದು ಅಸೆಂಬಲ್ ಆಗಿ, ಹಾಗೆ ಜನರು.
ಸತೀಶ ವೇದಿಕೆ ಮೇಲೆ ರೋಟರಿ ಕ್ಲಬ್ನ ಗವರ್ನರ್ ಕೆಜಿ ಅವರು ಕೂಡ ಇಲ್ಲಿ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೋರ್ತೇನೆ. ಹಾಗೆ ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್, ನಮ್ಮ government college hospitals, government hospital ಸಹ ಇಲ್ಲಿ ಭಾಗವಹಿಸ್ತಾರೆ. ನಾವು ಪೊಲೀಸಿಂಗ್ ಅನ್ನು ಶುರು ಮಾಡುವಾಗ ಇವರೆಲ್ಲ ತುಂಬ ಮುಖ್ಯವಾಗಿ ಒಂದು ಅಂಗವನ್ನು ವಹಿಸಿರ್ತಾರೆ. ನಮ್ಗೆ ಯಾವ್ದಾದ್ರು ಒಂದು ರೆಗ್ಯುಲರ್ ಪೊಲೀಸಿಂಗ್ ಅಲ್ಲಿ ಸಹ ನೀವು ಎಲ್ಲಾರು ನಾವು ಹೆಲ್ಪ್ ತಗೊಳ್ತೀವಿ. ಆದ್ರೆ ಇವತ್ತು ಅವ್ರು ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಕೈ ಜೋಡಿಸಿ ಮಾಡ್ತಾ ಮಾಡಿರೋದು. ಇದು ನಾವು ಪೊಲೀಸ್ ಅಂದ್ರೆ ನಾವು ಒಬ್ಬರೇ ಇಲ್ಲ ಈ ಜಿಲ್ಲೆಯಲ್ಲಿ, ಬಟ್ ನಾವೆಲ್ಲ ಜೊತೆಗೆ ಇದ್ದೀವಿ ಅಂತ ಒಂದು ಸಂದೇಶ ನಾವು ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಧನ್ಯವಾದಗಳು. ಯಾರು ವೇದಿಕೆಯಲ್ಲಿ ಯಾರು ಭಾಗವಹಿಸಿದ್ದಾರೆ.